ಸಂಜಯ ದಿವ್ಯದೃಷ್ಟಿಯಿಂದ ತಾನು ನೋಡುತ್ತಿರುವ ಘಟನೆಗಳನ್ನು ಧೃತರಾಷ್ಟ್ರನಿಗೆ ಹೇಳಲು ಆರಂಭಿಸುತ್ತಾನೆ. ಜೀವನವು ಅನುಭವದ ಪಾಠಗಳನ್ನು ದೇಹಾಭಿಮಾನಿಗೆ ಕೊಡುತ್ತಿದೆ. ಪಾಂಡವರ ಸೈನ್ಯ ಸಿದ್ಧಗೊಂಡಿರುವುದನ್ನು ನೋಡಿದ ದುರ್ಯೋಧನ ದ್ರೋಣಾಚಾರ್ಯರ ಬಳಿ ಹೋಗಿ ಮಾತಾಡುತ್ತಿದ್ದಾನೆ. ಶ್ಲೋಕ ಎರಡು. ದುರ್ಯೋಧನ ದ್ರೋಣಾಚಾರ್ಯರ ಬಳಿಗೆ ಏಕೆ ಹೋದ? ಕೌರವ ಸೈನ್ಯದ ಸೇನಾ ಮಹಾನಾಯಕ ಭೀಷ್ಮಾಚಾರ್ಯ ಅವರ ಬಳಿಗೆ ಹೋಗಬೇಕಿತ್ತಲ್ಲ. ಇರಲಿ, ಅವನು ಏನು ಹೇಳುತ್ತಿದ್ದಾನೆ ನೋಡೋಣ. ಆಚಾರ್ಯರೇ, ಈ ಪಾಂಡುವಿನ ಮಕ್ಕಳ ದೊಡ್ಡ ಸೈನ್ಯವನ್ನು ನೋಡಿ. ಆ ಸೈನ್ಯವನ್ನು ಸಜ್ಜುಗೊಳಿಸಿರುವವನು ದೃಪದನ ಮಗ, ನಿಮ್ಮ ಶಿಷ್ಯ ಬುದ್ಧಿವಂತ. ಶ್ಲೋಕ ಮೂರು. ಪಾಂಚಾಲ ರಾಜ್ಯದ ರಾಜ ದೃಪದನಿಗೂ ದ್ರೋಣಾಚಾರ್ಯರಿಗೂ ವೈಯುಕ್ತಿಕ ಶತ್ರುತ್ವ ಇದೆ. ದೃಪದನ ಮಗ ಧೃಷ್ಟದ್ಯುಮ್ನ, ದ್ರುಪದನ ಮಗಳು ದ್ರೌಪದಿ ಪಾಂಡವರ ಪತ್ನಿ. ಪಾಂಡವರ ಸೇನೆಯ ನಾಯಕತ್ವವನ್ನು ಧೃಷ್ಟದ್ಯುಮ್ನ ವಹಿಸಿದ್ದಾನೆ. ನಿಮ್ಮ ಶತ್ರುವಿನ ಮಗ ಎದುರಾಳಿ ಸೈನ್ಯದ ನಾಯಕ ಎಂದು ಹೇಳಿ ದ್ರೋಣರಿಗೆ ಅವರ ವೈಯಕ್ತಿಕ ಶತ್ರುತ್ವವನ್ನು ನೆನಪಿಸಿದ್ದಾನೆ ದುರ್ಯೋಧನ. ಮತ್ತೊಬ್ಬರ ದೌರ್ಬಲ್ಯವನ್ನು ಬಳಸಿಕೊಳ್ಳುವ ದುರ್ಯೋಧನನ ಕುತಂತ್ರಗಳಿಗೆ ಇದೊಂದು ಒಳ್ಳೆಯ ಉದಾಹರಣೆ. ಶತ್ರುತ್ವ ತಂದೆಯ ಜೊತೆಗೆ ಮಗನದೇನು ತಪ್ಪು? ಹಾಗೆಂದೇ ತನ್ನ ಬಳಿ ವಿದ್ಯಾಭ್ಯಾಸಕ್ಕೆ ಬಂದಿದ್ದ ಧೃಷ್ಟದ್ಯುಮ್ನನಿಗೆ ದ್ರೋಣಾಚಾರ್ಯ ಪಾಠ ಕಲಿಸಿದರು. ನೋಡಿ, ನಿಮ್ಮ ಶಿಷ್ಯ ನಿಮ್ಮ ವಿರುದ್ಧವೇ ತೊಡೆ ತಟ್ಟುತ್ತಿದ್ದಾನೆ ಎನ್ನುವ ಮೂಲಕ ದ್ರೋಣರ ಅಹಂಕಾರವನ್ನು ಕೆಣಕಿ ಶಿಷ್ಯನ ಬಗ್ಗೆಯೂ ಕೋಪ ಮಾಡಿಕೊಳ್ಳುವಂತೆ ಮಾಡುತ್ತಿದ್ದಾನೆ ದುರ್ಯೋಧನ. ಜೊತೆಗೆ ಎದುರಾಳಿಯನ್ನು ಬುದ್ಧಿವಂತ ಎಂದು ಹೊಗಳುವ ಮೂಲಕ ಅವರ ಕೋಪಾಗ್ನಿಗೆ ಸ್ವಲ್ಪ ತುಪ್ಪವನ್ನು ಸುರಿದಿದ್ದಾನೆ. ಆದರೂ ಪಾಂಡವರದ್ದು ದೊಡ್ಡ ಸೈನ್ಯ ಎನ್ನುವ ಮೂಲಕ ಅರಿವಿಲ್ಲದೆಯೇ ತನ್ನ ಭಯವನ್ನು ಹೊರಹಾಕಿದ್ದಾನೆ.